ವರ್ಷದ ಪುಣ್ಯ ಸಂಸ್ಮರಣೋತ್ಸವದ ನಿಮಿತ್ತವಾಗಿ ಶ್ರೀ ಮಹಾಮಠದಲ್ಲಿ ಪರಮಪೂಜ್ಯರ ಅವರು ಮಾಡಿರ್ತಕ್ಕಂತಹ ಕಾರ್ಯಗಳು, ಅವರ ಸೇವೆ, ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷವಾಗಿ ತಮ್ಮ ಜೀವಿತದ ಸಂಪೂರ್ಣ ಅವಧಿಯನ್ನು ಭಕ್ತರ ಉದ್ಧಾರ, ಭಕ್ತರ ಶ್ರೇಯಸ್ಸು, ಭಕ್ತರ ಕಲ್ಯಾಣ, ಅದು ನನ್ನ ಪರಮ ಉದ್ದೇಶ, ಪರಮ ಧ್ಯೇಯ ಅಂತಕ್ಕಂತಹ ಒಂದು ಸದುದ್ದೇಶದಿಂದ ಪರಮ ಪೂಜ್ಯ ಶ್ರೀ ಬಸವಲಿಂಗಪ್ಪಂಗಳವರು ತಮ್ಮ ಸೇವೆಯನ್ನು ಮಾಡಿ 2004ರಲ್ಲಿ ಸದ್ಗುರು ರಾಮಲಿಂಗೇಶ್ವರ ಮಹಾಸ್ವಾಮಿಗಳವರ ದಿವ್ಯಪಾದದಲ್ಲಿ ಐಕ್ಯರಾದರು. 12ನೇ ಶತಮಾನದಲ್ಲಿ ಬಸವಣ್ಣನವರು ಕಾಯಕಕ್ಕೆ ಎಷ್ಟು ಮಹತ್ವ ಕೊಟ್ಟರು, ಜಂಗಮ ದಾಸೋಹಿಗಳಿಗೆ ಎಷ್ಟು ಮಹತ್ವ ಕೊಟ್ಟರು, ಅವರು ತರುವಾಯ ನಾವೇನಾದರೂ ನೋಡಬೇಕಾಗಿತ್ತಂತಂದ್ರೆ ಸದ್ಗುರು ಬಸವಲಿಂಗ ಮಹಾಸ್ವಾಮಿಗಳಂತಂದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ತಮಗೆ ಹಸಿವು ಇದ್ರೂ ಸಹ ಹಸಿವನ್ನು ತೋರಿಸ್ಕೊಳ್ಳದೆ ಭಕ್ತರ ಹಸಿವನ್ನು, ಭಕ್ತರ ಕಲ್ಯಾಣವನ್ನು ಪ್ರತಿನಿತ್ಯನೂ ಸಹ ಮಾಡ್ತಾ ಇದ್ದರು. ಸದ್ಗುರು ರಾಮಲಿಂಗೇಶ್ವರ ಮಹಾಸ್ವಾಮಿಗಳವರ ಸಂಪೂರ್ಣವಾಗಿರ್ತಕ್ಕಂಥ ಕೃಪೆ, ತಾಯಿ ಜಗನ್ಮಾತೆಯ ಸಂಪೂರ್ಣವಾಗಿರ್ತಕ್ಕಂಥ ಕೃಪೆ ಬಸವಲಿಂಗ ಅಪ್ಪಂಗಳವರ ಮೇಲೆ ಆಗಿದ್ದರಿಂದ ಈ ನಾಡಿನಾದ್ಯಂತ ಸುಮಾರು 36,000 ಗದ್ದಿಗೆಗಳನ್ನು ನಿರ್ಮಾಣ ಮಾಡಿ, ಅಷ್ಟೇ ಅಲ್ಲದೇ ಸಾಕಷ್ಟು ಮಠಗಳಿಗೆ ಶಂಕುಸ್ಥಾಪನೆಯನ್ನು ಮಾಡಿ, ಮಠಗಳನ್ನು ನಿರ್ಮಾಣ ಮಾಡಿ, ಆ ಮಠಗಳಲ್ಲಿ ಸ್ವಾಮಿಗಳಿಗೆ ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟು ಸಾಕಷ್ಟು ಭಕ್ತರನ್ನು ಹೊಂದಿದ್ದರು. ಹೀಗಾಗಿ ಸದ್ಗುರು ಬಸವಲಿಂಗ ಮಹಾಸ್ವಾಮಿಗಳವರ ಜೀವನವನ್ನು ನಾವು ನೋಡೋದಾದರೆ ಅದು ಒಂದು ಅದ್ಭುತ, ಅದೊಂದು ಪವಾಡ, ಅದೊಂದು ಆದರ್ಶ. ಹೀಗಾಗಿ ಇವತ್ತಿನ ದಿನ ಶ್ರೀಮಠದೊಳಗೆ ಏನಪ್ಪ ಅಂತಂದ್ರೆ ಆ ದಿವ್ಯ ಜ್ಯೋತಿ ಕೇವಲ ಶಾರೀರಿಕವಾಗಿ ಕಣ್ಮರೆಯಾಗಿದೆ, ಆದರೆ ಅದು ಪಂಚಭೂತಗಳಲ್ಲಿ ನಮ್ಮೊಂದಿಗೆ ಸದಾವಕಾಲ ಇರ್ತದಂತಕ್ಕಂಥ ಒಂದು ಕಲ್ಪನೆಯ ಮೇರೆಗೆ ಶ್ರೀಮಠದಲ್ಲಿ 22 ವರ್ಷಗಳ ಪರ್ಯಂತರ ಸದ್ಗುರು ವೀರಯ್ಯ ಅಪ್ಪಂಗಳವರು ಬಸವಲಿಂಗ ಅಪ್ಪಂಗಳವರ ಒಂದು ಸ್ಮರಣೆಯೊಳಗೆ ದೀಪವನ್ನು ಹಚ್ಕೊಂಡು, ದೀಪವನ್ನು ಹಚ್ತಾ ಆ ದೀಪದಲ್ಲಿ ಸದ್ಗುರು ಬಸವಲಿಂಗ ಮಹಾಸ್ವಾಮಿಗಳವರನ್ನ ಕಾಣ
ಮಸಗಿ ಸುಜ್ಞಾನ ವೆಂತೆಂಬ ಮಹಾಪ್ರಭೆ ಪಸರಿಸಿ ಮಾಯಾ ಕಾಳಿಕ ಪೂರ್ತ ಅನುಪಮ ಜ್ಯೋತಿ ಬೆಳಗುತ್ತಿದೆ.
ಪ್ರಣವಾಕಾರದ ಗುಣ ಮೂರು ಮುಟ್ಟದ, ಪ್ರಣವಾಕಾರದ ಗುಣ. ಬಸವಲಿಂಗೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ, ಶ್ರೀ ಕಾಳಿಕಾ ದೇವಿ ಮಾತಾ ಕಿ ಜಯ. ಮಂಗಲಂ ಜಯಾದೇನುವ ಪಾರ್ವತಿ ಪತಿ ಶಿವರ ಮಹಾ.
ಒಂದು ಬಾರಿ ಒಂದು ಕಡೆ ಹೇಳ್ತಾರ ಬಸವಣ್ಣನವರು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಶರಣರ ಸಂಘದ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತಕ್ಕಂತಹ ಮಾತನ್ನು ಹೇಳ್ತಾರ. ಯಾಕೆ ಆ ಮಾತನ್ನು ಹೇಳಿದ್ರಂತಂದ್ರ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ನಾವೆಲ್ಲ ಅನ್ಕೊಂತೇವಿ, ಸಾಕಷ್ಟು ಮಂದಿ ಭಾಳ ಬುದ್ಧಿವಂತದಾನ್ರಿ, ಭಾಳ ವಿದ್ಯಾವಂತದಾನ್ರಿ, ಭಾಳ ತಿಳಿದವದಾನ್ರಿ. ಆದ್ರ ವೇದಾಂತದಲ್ಲಿ, ಶಾಸ್ತ್ರದಲ್ಲಿ, ಪುರಾಣದಲ್ಲಿ ಅಂಥವನಿಗೆ ಯಾವುದೇ ರೀತಿ ಕಿಮ್ಮತ್ತಿಲ್ಲ. ಯಾಕಂತಂದ್ರೆ ಅದು ಕೇವಲ ವ್ಯಾವಹಾರಿಕ ಜ್ಞಾನ ಆಯಿತು, ಪಾರಮಾರ್ಥಿಕ ಜ್ಞಾನ ಆಗಿಲ್ಲ ಅಂತ. ಅವನಲ್ಲಿ ಅಜ್ಞಾನ ತುಂಬಿದ. ಯಾವುದರ ಅಜ್ಞಾನ ಅಂತಂದ್ರೆ, ಯಾರಲ್ಲಿ ಗುರು ಹಿರಿಯರಲ್ಲಿ ಸಮರ್ಪಣ ಭಾವ ಇಲ್ವೋ, ತಂದೆ ತಾಯಿಗಳಲ್ಲಿ ಸಮರ್ಪಣ ಭಾವ ಇಲ್ಲೋ, ಪೂಜ್ಯ ಭಾವ ಇಲ್ವೋ, ಸೇವಾ ಭಾವ ಇಲ್ವೋ, ಅಂತಹ ಜ್ಞಾನಿಯನ್ನ ನಾವೇನಂತ ಕರಿತೀವಿ? ಜ್ಞಾನವಂತ, ತಿಳಿದವ. ಅದಕ್ಕೆ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಅಂತಹ ಜ್ಞಾನ ಆಗ್ಬೇಕಾಗಿತ್ತಂತಂದ್ರೆ ಏನು ಮಾಡ್ಬೇಕಾಗತ್ತಂತಂದ್ರೆ ಬಸವಣ್ಣನವ್ರು ಹೇಳ್ತಾರ, ಸದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂತಹ ಸದ್ಗುರುವಿನ ಬಳಿ ಹೋಗಿ ಜ್ಞಾನವನ್ನು ಪಡೆದುಕೊಂಡು ಆ ಕತ್ತಲೆಯನ್ನು ಕಳೆದುಕೊಳ್ಬೇಕು ಅಂತಕ್ಕಂತಹ ಮಾತನ್ನು ಹೇಳ್ತಾರ. ಮುಂದೊಂದು ಹೇಳ್ತಾರ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ. ಜ್ಯೋತಿ ಅಂದ್ರೆ ನಾವ್ ಈಗೆಲ್ಲ ದೀಪ ಹಚ್ಚಿದ್ವಿ. ಈ ಜ್ಯೋತಿ ಏನ್ ಮಾಡ್ತದಪ್ಪ ಅಂತಂದ್ರ ಹೊರಗಡೆ ಇರತಕ್ಕಂತಹ ಕತ್ತಲೆಯನ್ನ ಕಳೀತದ. ಏನ್ ಮಾಡ್ತದ? ಹೊರಗಡೆ ಇರುವಂತಹ ಕತ್ತಲೆಯನ್ನ ಕಳೀತದ. ನಮ್ಮೊಳಗಿರ್ತಕ್ಕಂತಹ ಕತ್ತಲೆ ಕಳಿಬೇಕಾಗಿತ್ತಂತಂದ್ರ ನಮ್ಮೊಳಗೊಂದು ಕತ್ತಲೆ ಅದ. ಅದು ಯಾವ ಕತ್ತಲೆ ಅಂತಂದ್ರ ಮಾಯಾ ಕತ್ತಲೆ, ಅಜ್ಞಾನದ ಕತ್ತಲೆ, ಅಂಧಕಾರದ ಕತ್ತಲೆ, ಅಹಂಕಾರದ ಕತ್ತಲೆ, ಮೋಹದ ಕತ್ತಲೆ. ಈ ಕತ್ತಲೆಯನ್ನ ಕಳಿಬೇಕಾಗಿತ್ತಂತಂದ್ರ ಏನ್ ಮಾಡಬೇಕಪ್ಪ ಅಂತಂದ್ರ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂತಹ ಸದ್ಗುರುವಿನ ಬಳಿ ಹೋಗಿ ನಾವು ಅವನನ್ನ ಬೇಡ್ಕೋಬೇಕು. ಹೇ ಪರಮಾತ್ಮ, ನಾನು ಅನೇಕ ಜನ್ಮ ಜನ್ಮಗಳಲ್ಲಿ ಅನೇಕ ರೀತಿಯ ಪಾಪ ಕರ್ಮಾದಿಗಳನ್ನ ಮಾಡಿದೀನಿ, ಆ ಕರ್ಮವನ್ನ ನೀನು ನಿವಾರಣೆ ಮಾಡಬೇಕು, ಅದು ನಿನ್ನಿಂದ ಸಾಧ್ಯ ಅಂತ ಸದ್ಗುರುವಿನ ಬಳಿ ಪಾದಕ್ಕೆ ಬಿದ್ದಾಗ ಅವ ಏನ್ ಮಾಡ್ತಾನ? ಆ ಅಂಧಕಾರವನ್ನು ಕಳೀತಾನ. ಮುಂದೊಂದು ಹೇಳ್ತಾರ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಸತ್ಯ ಯಾವಾಗಲೂ ಅದು ಪರಿಶುದ್ಧವಾಗಿರ್ತಕ್ಕಂಥದ್ದು. ಸತ್ಯಂ ಜ್ಞಾನಂ ಅನಂತಂ ಅಂತ ಹೇಳ್ಯಾರ. ಸತ್ಯ ಯಾವಾಗಲೂ ಅನಂತವಾಗಿರ್ತಕ್ಕಂಥದ್ದು, ಅದು ಸದಾವಕಾಲ ಪ್ರಕಾಶಮಯವಾಗಿ ಬೆಳಗುವಂಥದ್ದು. ಪರಶು ಬಲದಿಂದ ಅವಲೋಹದ ಕೇಡು ನೋಡಯ್ಯ ಅಂತ ಹೇಳ್ತಾರೆ. ಅಂದ್ರೆ ಪರಶುಮಣಿಯಿಂದ ಎಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಪರಶುಮಣಿ, ಆ ಪರಶುಮಣಿಯನ್ನ ಕಬ್ಬಣಕ್ಕೆ ನಾವು ಮುಡಿಸಿದ್ವಿ ಅಂತಂದ್ರ ಆ ಪರಶುಮಣಿ ಏನ್ ಮಾಡ್ತದೆ, ಆ ಕಬ್ಬಣವನ್ನ ತನ್ನಂತೆ ಮಾಡ್ಕೊಳ್ಳೋ ಶಕ್ತಿ ಇದೆ. ಹೀಗಾಗಿ ಈ ಎಲ್ಲಾ ಉದಾಹರಣೆಗಳನ್ನು ಕೊಡ್ತಾ ಕೊಡ್ತಾ ಮುಂದೊಂದು ಮಾತನ್ನು ಹೇಳ್ತಾರೆ. ಏನಂತ? ಶರಣರ ಸಂಘದ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತೇಳಿ ಬಸವಣ್ಣನವರು ಹೇಳ್ತಾರೆ. ಕೂಡಲ ಸಂಗಮ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ. ಭವ ಅಂತಂದ್ರೆ ದುಃಖ. ಯಾವ ದುಃಖ? ಮರಣದ ದುಃಖ, ಜನನದ ದುಃಖ. ಜನನ ಆದ್ಮೇಲೆ ಮರಣದ ದುಃಖ, ಮರಣ ಆದ್ಮೇಲೆ ಜನನದ ದುಃಖ. ಇದಕ್ಕೆ ನಾವೇನಂತೀವಿ? ಭವ ಅಂತ ಕರಿತೀವಿ. ಅಂದ್ರ 84 ಲಕ್ಷ ಜೀವರಾಶಿಗಳನ್ನು ದಾಟಿ ದಾಟಿ ಬಂದ್ಬಿಟ್ಟೆ ನಾವು. ಎಷ್ಟು ಬಾರಿ ಎಷ್ಟು ಬಾರಿ ಹುಟ್ಟು ಬಂದೇವು ಅಂತಂದ್ರೆ ಗೊತ್ತಿಲ್ಲ, ಎಷ್ಟು ಜನ್ಮಗಳನ್ನು ದಾಟಿ ಬಂದೇವು ಅಂತ ಗೊತ್ತಿಲ್ಲ. ಆದ್ರೆ ಈ ಭವವನ್ನ ಕಳೀತಕ್ಕಂಥ ಏಕೈಕ ಶಕ್ತಿ ಯಾರಲ್ಲಿ ಐತಂತಂದ್ರೆ ಅದು ಸದ್ಗುರುವಿನ ಬಳಿ ಅದ. ಅಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರುವಿನ ಬಳಿ ಹೋಗಿ ನನ್ನ ಭವವನ್ನ, ನನ್ನ ದುಃಖವನ್ನ, ನನ್ನ ಅಜ್ಞಾನವನ್ನ ದೂರ ಮಾಡಂತ ಬೇಡ್ಕೊಂಡಾಗ ಮಾತ್ರ ಅಂತಹ ಶಕ್ತಿ, ಆ ಶಕ್ತಿಯನ್ನು ಹೊಂದಿರತಕ್ಕಂತಹ ಪರಮಪೂಜ್ಯರಾಗಿರ್ತಕ್ಕಂಥ ಸದ್ಗುರುಗಳು ಅವನ ಅಂಧಕಾರವನ್ನು ಕಳೀತಾರ. ಹೀಗಾಗಿ ಇದು ಸದ್ಗುರು ರಾಮಲಿಂಗೇಶ್ವರ ಮಹಾಸ್ವಾಮಿಗಳವರ ಶ್ರೀಮಠ ಏನೈತಪ್ಪ ಅಂತಂದ್ರ ನಮ್ಮೆಲ್ಲರ ಅಜ್ಞಾನವನ್ನು ಕಳೆಯುವಂಥ ಶಕ್ತಿ ಮಾಡಿದ. ಅಷ್ಟೇ ಅಲ್ಲ, ಹಸ್ತು ಬಂದವರಿಗೆ ಒಂದಿಷ್ಟು ಆಹಾರವನ್ನು, ಪ್ರಸಾದವನ್ನು ನೀಡದ, ಬಟ್ಟೆ ಇಲ್ಲದವರಿಗೆ ಬಟ್ಟೆಯನ್ನು ಕೊಟ್ಟದ, ಹಾಗೆ ಸಾಕಷ್ಟು ನಿರಾಶ್ರಿತರಿಗೆ ಆಶ್ರಯದಾತ ಆಗಿದೆ ಅಂತಂದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಶ್ರೀ ಸದ್ಗುರು ರಾಮಲಿಂಗೇಶ್ವರ ಮಹಾಸ್ವಾಮಿಗಳವರು ಶ್ರೀಮಠದೊಳಗ, ಬಸವಲಿಂಗಪ್ಪಂಗಳವರು ಶ್ರೀಮಠದೊಳಗ, ಜಗನ್ಮಾತೆ ಕಾಳಿಕಾದೇವಿ ಶ್ರೀಮಠದೊಳಗ ಸದಾವಕಾಲ ಇರ್ತಾರಂತಕ್ಕಂತಹ ನಂಬಿಕೆ ಪರಮ ಪೂಜ್ಯ ಶ್ರೀ ವೀರಯ್ಯಪ್ಪಂಗಳವರಲ್ಲಿ ಅದ. ಹೀಗಾಗಿ ಶ್ರೀಮಠ ಸದಾವಕಾಲ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗ್ತದ. ಹಾಗೆ ಈ ಮಠಕ್ಕೆ ಯಾವುದೇ ರೀತಿ ತೊಂದರೆ ತಾಪತ್ರಗಳು ಆಗಂಗಿಲ್ಲ ಅಂತಕ್ಕಂಥ ಅಪಾರವಾದ ನಂಬಿಕೆ ಪರಮಪೂಜ್ಯ ಶ್ರೀ ವೀರಯ್ಯಪ್ಪಂಗಳವರಲ್ಲಿ ಅದು ಹೃದ್ಗತವಾಗಿದೆ ಅಂತಕ್ಕಂತಹ ಮಾತನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ.